ಅಂತ ನೋಡ್ತಾರೆ. ನಾನು ಒಂದು ಟೂ ಡೇಸ್ ಬಿಫೋರು ಈ ಜಾವೂರಿ ಬೇಪಾರಿ ಏನಿದ್ದಾನೆ ಅವನ ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ನಾವು ಸ್ಪಾಟ್ ವಿಸಿಟ್ಗೆ ಅಂತ ಹೋದಂಥ ಸಂದರ್ಭದಲ್ಲಿ ಆರೋಪಿಗಳ ಮನೆ ಮತ್ತು ಕಂಪ್ಲೇನೆಂಟ್ ಮನೆ, ವಿಟ್ನೆಸಸ್ ಮನೆ ಯಾವಿದಾವೆ ಅದನ್ನೆಲ್ಲ ನಾವು ಹೋಗಿ ನೋಡುವಂಥದ್ದು ಮಾಡಿದ್ವಿ. ನಮಗೂ ಆ ಏರಿಯಾ ಹೆಂಗಿದೆ ಅಂತ ಗೊತ್ತಾಗಬೇಕಲ್ಲ. ಆ ಸಂದರ್ಭದಲ್ಲಿ ಅವ್ರು ಯಾರಿದ್ದಾರೆ, ಆರೋಪಿ ಆರೋಪಿ ತಂದೆ ಬಹಳ ನೋವಿನಿಂದ ನನ್ನ ಹತ್ರನೇ ಎಕ್ಸ್ಪ್ರೆಸ್ ಮಾಡಿದ್ದು, ಬೇರೆಲ್ಲೋ ಯಾರ ಹತ್ರನೋ ಹೇಳಿ ವೈರಲ್ ಆಗಿರೋದಲ್ಲ. ಮತ್ತು ನಾವು ಹೇಳೋಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ವೀಡಿಯೋ ಮಾಡ್ತಾಯಿದ್ರು, ಸಾಕಷ್ಟು ಜನ ಅಲ್ಲಿ ಫೋಟೋಸ್ ತೆಗಿತಾ ಇದ್ರು, ನಿಂತಿದ್ರು, ನೂರಾರು ಜನ ನಿಂತಿದ್ರು, ಒಬ್ರಿಬ್ರಲ್ಲ. ಸೊ ಹಂಗಾಗಿ ಅವ್ರ ತಂದೆಯವರು ತಾವು ಕೂಡ ವಿಡಿಯೋದಲ್ಲಿ ಗಮನಿಸ್ತೀರಿ, ಭಾಳ ನೋವಿನಿಂದ ಹೇಳಿರುವಂಥ ಮಾತದು. ಇವಾಗ ಬೇರೆ ಬೇರೆ ರೀತಿ ಹೇಳ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ಮತ್ತು ಜಾವೂರಿ ಬೇಪಾರಿ ಏನಿದೆ ಅವನದು ಕೊಲೆ ಪ್ರಯತ್ನ ಏನು ಫ್ಯಾಬ್ರಿಕೇಟೆಡ್ ಅಲ್ವಲ್ಲ, ಕೊಲೆ ಪ್ರಯತ್ನ ಅವನ ಮೇಲೆ ಆಗಿರೋದು ಹೌದು, ಮತ್ತು ತುಂಬ ಡೀಪ್ ಇಂಜುರೀಸ್ ಆಗಿರೋದು ಹೌದು. ಮತ್ತು ಆ ವ್ಯಕ್ತಿನೂ ಏನು ಸಾಚ ಅಂತಲ್ಲ, ಅವನು ಕೂಡ ಎಕ್ಸ್ಟರ್ಮೆಂಟ್ ಆಗಿದ್ದಂಥ ವ್ಯಕ್ತಿ ಮತ್ತು ರೌಡಿ ಶೀಟರು, ಅವನ ಮೇಲೂ ಕೂಡ ಒಂದು ಕೌಂಟರ್ ಕೇಸು ರಿಜಿಸ್ಟರ್ ಆಗಿದೆ. ಹಂಗಾಗಿ ಪೊಲೀಸರಿಗೆ ಅವ್ರ ತಾಯಿ ಹೇಳಿದ್ದಾರೆ ಅಂತ ಹೇಳ್ತೀರಿ, ಪೊಲೀಸರಿಗೆ ನಾವು ಹಣ ಕೊಡ್ತಾ ಇದ್ದ ಅಂತ ಯಾಕೆ ಎನ್ಕರೇಜ್ ಮಾಡ್ಬೇಕಂತವೆಲ್ಲ? ಸರ್, ಪೊಲೀಸ್ ಯಾರಾದರೂ ಬಂದು ಹಣ ಕೇಳ್ತೀರಂದ್ರೆ ಬಂದರೆ ನಮ್ಮ ಹತ್ರ ಹೇಳ್ಬೇಕು ಬಂದು. ಇವಾಗ ಒಂದು ಇನ್ಸಿಡೆಂಟ್ ಆದಮೇಲೆ ಡೆಫಿನೆಟ್ಲಿ ಅವ್ರ ಕುಟುಂಬ ಸದಸ್ಯರು ಇದು ರೂಟೀನ್ ಆಗಿ ಹೇಳುವಂಥದ್ದು. ಆದರೆ ಅವ್ರ ತಂದೆ ಏನು ಹೇಳಿದ್ರಲ್ಲ ಅದು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ದು. ನಾನಲ್ಲಿ ಖುದ್ದು ನನ್ನ ಹತ್ರನೇ ಮಾತಾಡಿದ್ದು, ಅವರು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದರು, ತುಂಬ ನೋವಿನಿಂದ ಹೇಳಿದರು. ಮತ್ತು ಅಲ್ಲಿರೋ ಏರಿಯಾದ ಜನ ಎಲ್ಲ ಒಪ್ಪಿದ್ರು ಅದನ್ನು. ಯಾಕಂದರೆ ಆ ವ್ಯಕ್ತಿ ಸುಮಾರು ನಲ್ವತ್ತು ವರ್ಷದಿಂದ ಭಾಳ ಶ್ರಮಪಟ್ಟು ಭಾಳ ಶ್ರಮಪಟ್ಟು ಒಂದು ಒಳ್ಳೆ ಗೌರವವನ್ನು ಕಾಪಾಡಿಕೊಂಡು ದುಡ್ಕೊಂಡು ತಿಂತಿರುವಂಥ ವ್ಯಕ್ತಿ. ಸೊ ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ, ಪೇರೆಂಟ್ಸು ಮಕ್ಕಳು ತಪ್ಪು ಮಾಡಿದ್ರು ಇಲ್ಲ ನಮ್ಮ ಮಕ್ಕಳು ತಪ್ಪು ಮಾಡಿಲ್ಲ ಅಂತಲೇ ಹೇಳ್ತಾರೆ. ಆದರೆ ಅವ್ರ ತಂದೆ ಅತ್ಯಂತ ಪ್ರಾಮಾಣಿಕವಾಗಿ ಹೇಳಿದ್ದಾರೆ. ಮತ್ತು ಅಲ್ಲಿ ಸ್ಥಳೀಯ ಮುಖಂಡರು ಕೂಡ ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದಾರೆ, ಇನ್ನು ಹೆಚ್ಚು ಹೆಚ್ಚು ಸಭೆಗಳನ್ನು ಮಾಡೋಣ, ಅಲ್ಲಿ ಸಮುದಾಯದ ಮುಖಂಡರು, ಧಾರ್ಮಿಕ ಮುಖಂಡರು, ಅದೇ ರೀತಿ ಹಿರಿಯರನ್ನೆಲ್ಲ ಕರೆಸ್ಬಿಟ್ಟು ಮಕ್ಕಳಿಗೆ ಒಂದು ಸರಿದಾರಿಗೆ ತರೋ ನಿಟ್ಟಲ್ಲಿ ಪ್ರಯತ್ನಗಳು ಮಾಡೋಣ ಅಂತ ಹೇಳಿದ್ದಾರೆ. ಆ ಪ್ರಯತ್ನ ನಮ್ಗೆ ಮುಂದುವರಿಯುತ್ತೆ. ಈಗ ನಾವು ಗಣೇಶ ಹಬ್ಬ ಬಂತು, ಈದ್ ಮಿಲಾದ್ ಬಂತು ಅಂತ ಸುಮ್ಮನೆ ಪೀಸ್ ಕಮಿಟಿ ಮಾಡೋ ಮೀಟಿಂಗ್ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಒಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಒಂದು ರೋಡ್ ವಾಕ್ ಮಾಡಿ ರೋಡ್ ಪೆಟ್ರೋಲಿಂಗ್ ಮಾಡ್ಕೊಂಡು ಏರಿಯಾ ಫೆಮಿಲರೈಸ್ ಮಾಡೋಂಥ ಸಂದರ್ಭದಲ್ಲಿ ಆ ಸ್ಟ್ರೆಚ್ಚಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಮೀಟಿಂಗ್ಗಳು ಆಗ್ತಾ ಇದೆ, ತಾವು ಕೂಡ ಗಮನಿಸ್ತಾ ಇದ್ದೀರ ಅದನ್ನು. ಹಂಗಾಗಿ ನನ್ನ ಪೇರೆಂಟ್ಸಲ್ಲೂ ಕೂಡ ಮನವಿ ಮಾಡುವಂಥದ್ದು, ಮಕ್ಕಳು ತಪ್ಪು ದಾರಿಗೆ ಹೋಗಿದ್ದಾರೆ ಅನ್ನೋಂಥದ್ದನ್ನು ಫಸ್ಟ್ ಒಪ್ಕೊಳ್ಳಿ, ಆಮೇಲೆ ಅದರಿಂದ ಯಾವ ರೀತಿ ಹೊರಗೆ ತರೋದು ಅನ್ನೋ ನಿಟ್ಟಿನಲ್ಲಿ ತಮ್ಮ ಸಮುದಾಯದ ಮುಖಂಡರು, ತಮ್ಮ ಕುಟುಂಬದ ಹಿರಿಯರು ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯನ್ನು ಜೊತೆ ಸೇರಿಕೊಂಡು ಆ ನಿಟ್ಟಿನಲ್ಲಿ ಎಲ್ಲ ಎಲ್ಲರೂ ಸೇರಿ ಪ್ರಯತ್ನ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಸರ್ ಈಗ.